ಭಾವೈಕ್ಯತೆಗೆ ಹೆಸರುವಾಸಿಯಾದ ಐತಿಹಾಸಿಕ ಪ್ರಸಿದ್ಧ ಸಿಡಿ ಹಬ್ಬ ಮಂಡ್ಯದ ಮಳವಳ್ಳಿಯಲ್ಲಿ ಅದ್ದೂರಿಯಾಗಿ ನೆರವೇರಿತು. ಲಕ್ಷಾಂತರ ಭಕ್ತರು ಸಿಡಿಯಲ್ಲಿ ಭಾಗಿಯಾಗಿ ಶಕ್ತಿದೇವಿ ಪಟ್ಟಾಲದಮ್ಮನನ್ನ ಕಣ್ತುಂಬಿಕೊಂಡರು. ಈ ಕುರಿತು ಒಂದು ವರದಿ ಇಲ್ಲಿದೆ ನೋಡಿ. ಲಕ್ಷಾಂತರ ಭಕ್ತರ ಸಮ್ಮುಖದಲ್ಲಿ ಧಾರ್ಮಿಕ ವಿಧಿವಿಧಾನಗಳೊಂದಿಗೆ ಸಿಡಿ ಎಳೆದು ಕೊಂಡ ಹಾಯುವ ಮೂಲಕ ಅದ್ದೂರಿಯಾಗಿ ನಡೆಯಿತು. ನೂರಾರು ವರ್ಷಗಳಿಂದ ಮಂಡ್ಯದ ಮಳವಳ್ಳಿಯಲ್ಲಿ ನಡೆಯುವ ಸಿಡಿ ಹಬ್ಬ ಭಾವೈಕ್ಯತೆಗೆ ಹೆಸರುವಾಸಿಯಾಗಿದೆ. ಮಳವಳ್ಳಿ ಪಟ್ಟಣದಲ್ಲಿ ವಾಸವಾಗಿರುವ ಎಲ್ಲ ಸಮುದಾಯದ ಜನರು ಒಂದೊಂದು ಜವಾಬ್ದಾರಿಯೊಂದಿಗೆ ಈ ಹಬ್ಬವನ್ನ ಆಚರಿಸಿಕೊಂಡು ಬಂದಿದ್ದಾರೆ. ಪ್ರತಿ ಬಾರಿಯಂತೆ ಈ ಬಾರಿ ಕೂಡ ಪಟ್ಟಣದ ಪೇಟೆ ಬೀದಿ, ಸಿದ್ಧಾರ್ಥನಗರ, ಗಂಗಮ್ಮಥಸ್ಥ ಬೀದಿ, ಅಶೋಕ್ ನಗರ ಸೇರಿದಂತೆ ಪಟ್ಟಣದ ನಿವಾಸಿಗಳು ಆರತಿ ತಟ್ಟೆ ಹಿಡಿದು ಮೆರವಣಿಗೆ ಮೂಲಕ ಪಟ್ಟಾಲದಮ್ಮ ದೇವಸ್ಥಾನಕ್ಕೆ ಬಂದು ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದ್ರು. ಈ ವೇಳೆ ಯುವಕ ಯುವತಿಯರು ಟಮಟೆ ಸದ್ದಿಗೆ ಕುಣಿದು ಕುಪ್ಪಳಿಸಿದ್ರು. ಇನ್ನು ವಾಡಿಕೆಯಂತೆ ಕೋಟೆ ಬೀದಿ ಮುಖಂಡರು 45 ಅಡಿ ಉದ್ದದ ಮರಕ್ಕೆ ಸಿಡಿಯನ್ನ ಕಟ್ಟಿ ಹೂವು, ಬಲೂನ್, ವಿವಿಧ ಬಣ್ಣದ ಬಟ್ಟೆಯಿಂದ ಅಲಂಕಾರ ಮಾಡಿದ್ರು. ಗಂಗಾಮಾತಾ ಸಮುದಾಯದ ಮುಖಂಡರು ಮೆರವಣಿಗೆ ಮೂಲಕ ತಂದ ಸಿಡಿರಣ್ಣವನ್ನು ಮರಕ್ಕೆ ಕಟ್ಟಿ ಪೂಜೆ ಸಲ್ಲಿಸಿ ಸಿಡಿ ಎಳೆಯುವುದಕ್ಕೆ ಚಾಲನೆ ನೀಡಿದ್ರು. ನಂತರ ಸಿಡಿಯನ್ನ ಶಾರಂಗಪಾಣಿ ಬೀದಿ, ಕೋಟೆ ಬೀದಿ, ಮೈಸೂರು ರಸ್ತೆ ಮುಖಾಂತರ ಪಟ್ಟಣದ ತುಂಬ ಮೆರವಣಿಗೆ ಮಾಡಿ ಸಿಡಿಯನ್ನ ಅಂತಿಮಗೊಳಿಸಲಾಯಿತು. ಈ ವೇಳೆ ರಾಜ್ಯದ ನಾನಾ ಭಾಗಗಳಿಂದ ಬಂದಿದ್ದ ಭಕ್ತರು ಸಿಡಿಗೆ ಹಣ್ಣು ಜವನ ಎಸೆದು ಭಕ್ತಿ ಭಾವದಿಂದ ನಮಿಸಿದ್ರು. ಇನ್ನು ಪಟ್ಟಾಲದಮ್ಮ ದೇವಸ್ಥಾನದ ಬಳಿ ಸಿದ್ಧಗೊಂಡಿದ್ದ ಬೆಂಕಿ ಕೆಂಡದಲ್ಲಿ ಅರ್ಚಕರು ಕೊಂಡ ಹಾಯ್ದರು. ಈ ವೇಳೆ ಹರಕೆ ಕಟ್ಟಿಕೊಂಡಿದ್ದ ನೂರಾರು ಭಕ್ತರು ಕೂಡ ಬೆಂಕಿ ಕೆಂಡದಲ್ಲಿ ನಡೆದು ಹರಕೆ ತೀರಿಸಿಕೊಂಡರು. ಒಟ್ಟಾರೆ 3 ದಿನಗಳ ಕಾಲ ಎಲ್ಲ ಸಮುದಾಯದ ಜನರು ಒಟ್ಟಾಗಿ ನಡೆಸಿದ ಸಿಡಿ ಹಬ್ಬ ಅತ್ಯಂತ ಸಂಭ್ರಮದಿಂದ ನಡೆದು ಭಾವೈಕ್ಯತೆಗೆ ಸಾಕ್ಷಿಯಾಗಿದೆ.